ರೇವಣ ಸಿದ್ಧ ಒಪ್ಕೋತೀರಿ? ಹಾಂ. ಮತ್ತೆಲ್ಲರೇ ಪಂಚಾಚಾರ ಗಿಂಚಾಚಾರ ಅಂತೀರೇನು? ಹಾಂ, ಅದು ಯಾಕಂದ್ರೆ ಜನರು ಹಾಂ ಅದನ್ನು ಹೇಳಿ.
ಪಂಚಾಚಾರ ನಮ್ಮ ಸಂಬಂಧ. ಪಂಚಾಚಾರ್ಯರು ನಮ್ಮ ಕುರುಬರಿಗೆ ಸಂಬಂಧ.
ಹಾಂ, ಬಣ್ಣ ಹಚ್ಕೊಂಡು ಇರುವಂಥದ್ದು ಇದನ್ನು ಎಂದು ಉಪಯೋಗ ಮಾಡಕ್ಕೆ ಹೋಗ್ಬೇಡ್ರಿ.
ಪ್ಯೂರ್ ಭಂಡಾರ ಅರಿಶಿಣ ಬೇರನ್ನೇ ಕುಟ್ಟಿರ್ತಕ್ಕಂಥ ಭಂಡಾರ.
ಅಡುಗೆಗೆ ಹಾಕ್ತಿರಲ್ಲ ಅಲ್ಲ, ನೀವು ಕೊಡ್ಸ್ಬೇಕ. ಈ ಅರ್ಶಿನ ಬೋರ್ ರೆಡಿನೇ ಅದಾವ, ಫ್ಯಾಕ್ಟ್ರಿಗಳು ರೆಡಿನೇ ಇರ್ತಾವ. ಗಡಿಗೆಗೆ ಏನು ಉಪಯೋಗ ಮಾಡಿ
ನಾವು ಶಿವರಾತ್ರಿಗೊಮ್ಮೆ ದೇವ್ರು ಇರ್ತೀವಿ.
ಹ್ಞೂ
ಶಿವರಾತ್ರಿಗೊಮ್ಮೆ ದೇವ್ರು ಹಿಡ್ದೊಳಗೆ ಜನಿವಾರ ಯಾವಾಗ ಹಾಕ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಆ ದಿವಸನೂ ಜನಿವಾರ ಹಾಕಂಗಿಲ್ಲ ನಾವು.
ಹ್ಞೂ ಹ್ಞೂ ಹ್ಞೂ
ಶಿವರಾತ್ರಿಗೆ ದೇವ್ರು ಎರೆದು ದೇವ್ರು ಇಲ್ಲೆಲ್ಲ ಗದ್ದಿಗೆ ಹಚ್ಚಿ ಅವಕ್ಕೆಲ್ಲ ವಸ್ತ್ರ ಆಭರಣಗಳೆಲ್ಲ ಹಾಕಿ ಅವಕ್ಕೆ ಜನಿವಾರ ಹಾಕಿರ್ತಾರ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಮ್ಗೆ ಜನಿವಾರ ದೇವ್ರು ಇರೋದು, ಜನಿವಾರ ಅದೇ ದೇವ್ರಿಗೆ ಹಿರಿವಡಿಯ.
ಹಾಂ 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 ಹಿರಿವಡಿಯ.
ನಮ್ಮ ಮನೆಯೊಳಗೆ ಯಾರೋ ಒಂದು ಹೆಣ್ಣು ಕೂಸು ಹೆಣ್ಣು ಮಕ್ಕಳು ಮನೆಯೊಳಗೆ ಬಾಣ್ಯತನ ಮಾಡ್ಕೊಂಡು ಅವ್ರ ಗಂಡ ಮನೆಗೆ ಹೋಗ್ಬೇಕಾದ್ರೆ ಆ ಹೆಣ್ಣು ಮಕ್ಕಳು ಈ ದೇವ್ರಿಗೆ ಮಾಲಿ ಕಟ್ಟಿ ಹೊಸ ಐದು ಐದು ಗೆದ್ದನ ಐದು ಸೊಲಿಗಿ
ಹ್ಞೂ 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 ದಾಖಲೆ ಕೊಡ್ತಾರೆ. ಗೋಲಿಗೇರಿ ಬೇರೆ, ಗೊಲ್ಲಾಳ ಹುಟ್ಟಿದ್ದು ಡವಳಾರ, ಇದೆಲ್ಲನೂ ಒಪ್ಕೋತಾರೆ ಇದು.
ಯಾವ
ಆದರೆ ಈ ವ್ಯಕ್ತಿ ಏನಂತ ನಮಗೀಗ ಗೊಲ್ಲಾಳ ಅಂದರೆ ಗೊರ್ಲ ಅನ್ನೋ ಸಗರ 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 ಸಗರನಾಡು
ಸಗರನಾಡಿನೊಳಗೆ ಇದು ನಮ್ಮ ಇಂಗ್ರೇಜಿ ಒಳಗಿದ್ದಿಲ್ಲ, ಮೊಘಲೈರೊಳಗಿದ್ದಿಲ್ಲ, ನಮ್ಮ ಜಮೀನು.
ಸುರಪುರ ಇತ್ತಿತ್ತಲಾಗಿ ಬಂದಿದ್ದು.
ಹಾಂ
ಸಗರನಾಡು ಸಾವಿರಾರು ವರ್ಷಗಳಿಂದ ಸಗರ 300 ಅಂತ ಬರ್ತದೆ, 300 ಹಳ್ಳಿಯ ಸಗರದು.
ಹ್ಞೂ
ಹಾಂ, ಅದನ್ನು ಹೇಳಬೇಕು. ಈ ಸುರಪುರ ಇತ್ತಿತ್ತಲಾಗಿ ಬಂದ್ರೆ ಇವರು ನಾ ಗೌಡ್ರಿದ್ದಂಗೆ ಒಂದು ನಮೂನಿ ಇದು ಪಾಳೆಗಾರಿಕೆ.
ಹ್ಞೂ ಹಾಂ, ಪಾಳ್ಯಗಾರಿಕೆ.
ಹಾಂ ಹಾಂ
ಅವಾಗಿದ್ದಾಗ ಅವರು ಬಂದು ಇಲ್ಲಿ ನಮ್ಮ ಪೂಜಾರಿಗಳಿಗೆ ಭಾಳ ಸ್ವಲ್ಪ ಟಾರ್ಚರ್ ಕೊಡ್ಲಾಕತ್ರು.
ಹಾಂ ಹಾಂ
ಅಂದ್ರೆ ನೀವು ಪೂಜಾರಿಗಳಾಗಿ ಏನು ಮಾಡ್ತೀರಿ, ನೀವು ಏನು ಹೇಳ್ತೀರಿ, ನೀವು ಇಲ್ಲಿ ಮಾಡ್ಬೇಕಾದ್ರೆ ಎದರ್ನಿಂದ ಮಾಡ್ತೀರಿ, ಈ ದೇವ್ರ ಪೂಜೆ ಯಾಕೆ ಮಾಡ್ತೀರಿ, ಹೀಗೆಲ್ಲ ಬಂದು ನಮ್ಮ ಪೂಜಾರಿಗಳಿಗೆ ಟಾರ್ಚರ್ ಕೊಡ್ಲಾಕತ್ರಿ.
ಹ್ಞೂ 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 ಹ್ಞೂ
ನಮ್ಮ ಪೂಜಾರಿಗಳು ಇಲ್ರಿಪ್ಪ ನಾವು.
ನಾನಿಂದು ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಢವಳಾರ ಗ್ರಾಮದಲ್ಲಿ ಇದ್ದೇನೆ. ನಾನಿಂತಿದ್ದ ಜಾಗ ಈಗ ಕರೆಯುತ್ತಿರುವುದು ಕೆಂಚರಾಯ ಮಂದಿರ ಅಂಥೇಳಿ ಈಗ ಸ್ಥಳೀಯರು ಕರೀತಾರೆ. ಆ ಕೆಂಚರಾಯನ ಪೂಜಾರಿಗಳಾದ ನಾಗಣ್ಣ ನಮ್ಮ ಜೊತೆಗಿದ್ದಾರೆ. ಈಗ ಇದರ ಇತಿಹಾಸ ಸ್ಥಳೀಯವಾಗಿ ಏನಿದೆ ಅನ್ನೋದನ್ನು ಅವರು ವಿವರಿಸ್ತಾರೆ. ಅನಂತರ ನಾನು ವಾಸ್ತವ ಸ್ಥಿತಿಯ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ. ಈಗ ಒಳಗಡೆ ಹೋಗಿ ಅವರು ತೋರಿಸ್ತಾರೆ, ಅವರು ತಮ್ಮ ವಿವರಣೆಗಳನ್ನು ನೀಡ್ತಾರೆ.
ಸಾವ್ಕಾಶ ಒಂದು ನಿಮಿಷ. ಇಲ್ಲಿ ಮೊದಲನೇ ನಾವು ಇದಕ್ಕೆ ಹೋಗ್ಬರೋಣ ಅಂತ. ಇದು ಯಾರ್ದಂತ ಹೇಳ್ತೀರಿ?
ಇದು ಗೊಲ್ಲ, ಇದು ರೇವಣ ಸಿದ್ಧ ಸರ್.
ರೇವಣ ಸಿದ್ಧ ಒಪ್ಕೋತೀರಿ? ಹಾಂ. ಮತ್ತೆ ಎಲ್ಲರೇ ಪಂಚಾಚಾರ ಗಿಂಚಾಚಾರ ಅಂತೀರೇನು? ಹಾಂ, ಅದು ಯಾಕಂದ್ರೆ ಜನರು ಹಾಂ ಅದನ್ನು ಹೇಳಿ.
ಪಂಚಾಚಾರ ನಮ್ಮ ಸಂಬಂಧ. ಪಂಚಾಚಾರ್ಯರು ನಮ್ಮ ಕುರುಬರಿಗೆ ಸಂಬಂಧ, ವೀರಶೈವರಿಗೆ ಸಂಬಂಧ, ನಮಗೆ ಸಂಬಂಧ,
ಹಾಂ, ಅವ್ರಿಗೆ ಸಂಬಂಧ ಕರೆಕ್ಟ್.
ಅವ್ರಿಗೆ ಸಂಬಂಧ, ನಮಗೆ ರೇವಣ ಸಿದ್ಧ ಸಂಬಂಧ.
ರೇವಣ ಸಿದ್ಧ. ಹಾಂ, ಈಗ ಇಲ್ಲೊಂದು ಚಿತ್ರ ಬರ್ತದೆ.
ಹೌದು ಹೌದು
ಹ್ಞೂ, ಇಲ್ಲಿ ಚಿತ್ರದೊಳಗೆ ಏನು ತೋರಿಸ್ತದಂದ್ರೆ, ಕುರಿ ಕಾಯುವಂಥ ಗೊಲ್ಲಾಳ ಇದೇ ಊರದವ ಇದ್ದಾನ. ಅವ ಕುರಿ ಕಾಯುವ ಹೊತ್ನಾಗ ಶ್ರೀಶೈಲಕ್ಕೆ ಜನರು ಹೋಗ್ತಾ ಇರ್ತಾರೆ. ಅದಕ್ಕೆ ಇವನು ಏನಂತಾನ, ನಾನು ಹೋಗಬೇಕು, ಆದ್ರೆ ಈ ಕುರಿ ಬಿಟ್ಟು ಹೋಗ್ಲಿಕ್ಕೆ ಬರೋದಿಲ್ಲ, ನೀವು ಎದಕ್ಕೆ ಹೊರಟ್ರಿ ಅಂದ್ರೆ ನಾವು ಲಿಂಗ ತರಲಿಕ್ಕೆ ಹೊಂಟೀವ್ರು, ಲಿಂಗಕ್ಕೆ ಹೋಗಿದ್ದೀವಿ ಅಂತ ಹೇಳ್ತಾರೆ ಅವ್ರು.
ಹೌದು
ಕುಡಿಕೆ ಹೊನ್ನ ಕೊಟ್ಟು, ನಾನು ಸ್ಥಳೀಯ ಪುರಾಣದಲ್ಲಿ ಹೇಳುವ ಪ್ರಕಾರ, ಹಾಂ, ಕುಡಿಕೆ ಹೊನ್ನ ಕೊಟ್ಟು ನನಗೆ ಬರುವಾಗ ಒಂದು ಲಿಂಗ ತೊಗೊಂಬರ್ರಿ ಅಂತ ಹೇಳಿ ಒಬ್ಬ ಯಾರೋ ಜಂಗಮನಿಗೆ, ಜಂಗಮ ಅಂದರೆ ಪ್ರವಾಸಿ, ತಲೆಗಿಟ್ಕೊಳ್ರಿ, ಜಂಗಮ ಅಂದರೆ ಪ್ರವಾಸಿ, ಪ್ರವಾಸಿಗೆ ಕೊಡ್ತಾನೆ.
ಹೌದು, ಕರೆಕ್ಟ್ ಕರೆಕ್ಟ್. ಎಲ್ಲಿ
ಜಂಗಮ ಅಂದರೆ ಜಾತಿ ಜಂಗಮ ಅಲ್ಲ, ಅವನು ಕೊಡ್ತಾನ. ಅದರ ಮೇಲಿಂದ ಅವ ಲಿಂಗ ತರ್ತಾನ. ಲಿಂಗಕ್ಕೆ ರೊಕ್ಕ ಕೊಟ್ಮೇಲೆ ಅವ ಬರುವ ಹೊತ್ನಾಗ ಮರೆತು ಬರ್ತಾನೆ. ಮರೆತು ಬರುವ ಹೊತ್ನೊಳಗೆ ಇವ ಕಾಯ್ಕೊಂತ ನಿಂತಿರ್ತಾನೆ ಗೊಲ್ಲಾಳ, ಯಪ್ಪ ಎದುರಿಗೂ ನಿಂತಾನಲ್ಲ ಹೆಂಗೆ ಮಾಡ್ಬೇಕು ಅಂತಾನ. ಅವಾಗ ಏನು ಮಾಡ್ತಾನೆ, ಅಲ್ಲೇ ಬಟ್ಟೆನ್ಯಾಗಿಂದ ಹಿಂಗೆ ಒಂದು ಕಿರಿ ಹಿಕ್ಕಿ ತೊಗೊಂಡು ಅದನ್ನು ಮುಚ್ಚಿ, ಏ ಇಟ್ಕೊ, ನಿನ್ಗೆ ಯಾರಿಗೆ ತೋರಿಸ್ಬಾರ್ದು, ಇದು ಲಿಂಗ ಯಾರಿಗೆ ತೋರಿಸ್ಬಾರ್ದು, ಸೀದಾ ಹಾಗೆ ಅದನ್ನು ಎಲ್ಲಿ ಇಟ್ಟು ಅದರ ಮೇಲೆ
ಕುರಿ ಅಲ್ಲ
ಕುರಿ ಹಾಲುಗಳನ್ನು ಹಾಕ್ಕೊಂತ ಹೋಗು ಅಂತ ಹೇಳ್ತಾನೆ. ಇದು ಕತೆ ಅಂತೂ ನಿಮ್ಮಲ್ಲಿದೆ, ಒಪ್ಪತ್ರೆ? ಹಾಂ, ನಾನು ಅದನ್ನೇ ಹೇಳ್ತೇನೆ. ಈಗ ಒಬ್ಬ ವಂಶ ಪಾರಂಪರವಾಗಿ ಕುರಿ ಕಾಯ್ದಂಥ ಒಬ್ಬ ವ್ಯಕ್ತಿ, ಅವನಿಗೆ ಒಂದು ಕುರಿ ಹಿಕ್ಕಿ ಕೊಟ್ಟು ಕೈಯಾಗ ಮುಚ್ಚಿಟ್ಕೊಂಡು ಇದನ್ನು ತೆಗಿಬಾರದು, ಇದು ಲಿಂಗ ಅದ ಅಂತ ಹೇಳಿ ಒಬ್ಬ ಹೇಳ್ತಾನೆ, ಬರ್ತಾನೆ ಜಂಗಮ. ಆ ಕುರುಬನಿಗೆ ಬುದ್ಧಿಗಿದ್ದೆ ಅದ ಇಲ್ಲೋ, ಹಕ್ಕಿ ಹಿಕ್ಕಿ ಕಾಯಾಗಿದ್ರು ಅದು ಲಿಂಗ ಅಂತ ಹೇಳವ ಹೆಂಗೆ ಒಪ್ತಾನ? ಒಪ್ಲಿಕ್ಕೆ ಸಾಧ್ಯದನು? ಲಿಂಗ ಇದ್ರೆ ಲಿಂಗ ಒಪ್ಕೊಳ್ಳಿ. ಆದರೆ ಒಬ್ಬ ಕುರಿ ಹಿಕ್ಕಿ, ದಿನಾ ಬೆಳಗಾಗಿ ಕುರಿ ಹಿಕ್ಕಿ ಜೊತೆಗೆ ಜೀವನ ಮಾಡುವಂಥ ಒಬ್ಬ ವ್ಯಕ್ತಿಗೆ ನೀವು ಒಬ್ಬವ ಬಂದು, ನಾನು ಜಂಗಮಲ್ಲ ಪ್ರವಾಸಿ ಅಂತಿದ್ದೆ, ಜಂಗಮ ನಮ್ಮದು ಹೇಳ್ತೇನೆ, ಪ್ರವಾಸಿ ಬಂದು ಇದು ಲಿಂಗ ಅಂತ ಹೇಳಿ ಕೊಡ್ತಾನೆ, ಇದು ಸತ್ಯವೇ?
ಸರ್. ಮುದ್ದು ಗೊಲ್ಲಾಳ,
ಹಾಂ
ಮುದ್ದು ಗೊಲ್ಲಾಳ.
ಹ್ಞೂ
ಈಗ ಶ್ರೀಶೈಲ ಅನ್ನೋದೇ ಗೊತ್ತಿಲ್ಲ ನಮ್ಗೆ.
ಹ್ಞೂ
ಕುರಿ ಆಯ್ತು, ತಾ ಆಯ್ತು.
ಹ್ಞೂ
ಎಲ್ಲಿಗೆ ಹೊಂಟಿರಪ್ಪ ಅಂದಾಗ ನಾವು ಸಿರ್ಸಲಕ್ಕೆ ಹೊಂಟಿವಿ, ಅಲ್ಲಿ ಏನು ಸಿಗ್ತದ?
ಹ್ಞೂ
ಅಲ್ಲಿ ಲಿಂಗ ಸಿಗ್ತದ, ಬರ್ಲಾಕ್ ತರ್ಲಾಕ್ ಏನ್ ಸಿಗ್ತದ? ಲಿಂಗ ಸಿಗ್ತದ. ನನಗ ಒಂದು ಲಿಂಗ ತೊಗೊಂಬರ ತಿಳ್ಕೊಂಡು ಮನೆಯೊಳಗೆ ನಾವು ಹಣ್ಣಿನ ಬಿಂದಿಗೆ ಒಯ್ದವ್ರ ಕೈಯಾಗ ಕೊಟ್ಟರೆ ನಿಜ ಐತಿ.
ಹೊನ್ನಿನ ಬಿಂದಿಗೆ ಒಳಗೆ ಬಂಗಾರವನ್ನು,
ಅದ್ ಹೊನ್ನಂದ್ರೆ ಬಂಗಾರ.
ಹಾಂ, ಹೊನ್ನದ ಬಿಂದಿಗೆ ಒಳಗೆ ಬಂಗಾರವನ್ನು ಕೊಡ್ತಾನೆ. ಅದ್ರ ಬೆಲೆ ಎಷ್ಟಾಗ್ಬೋದು ಅಂತ ಸ್ವಲ್ಪ ಕಲ್ಪನೆ ಮಾಡ್ತೀರ ನೀವು?
ಮತ್ತ ಆಟ ಕಲ್ಪ ಅವನಲ್ಲಿ ಹೊನ್ನಿನ ಬಿಂದಿಗೆ ಕೊಡುವಂತ ಕಲ್ಪ ಅವನ ಬಲ್ಲಿ ಇತ್ತು ಅಂದ್ರೆ ಆ ಕುರಿ ಹಿಕ್ಕಿಗೆ ಲಿಂಗ ಆತ್ಮ ಯಾಕೆ ನಂಬ್ತಿದ್ದ?
ಹಾಂ,
ಅದು ಬಂಗಾರ ಇದು ಕೊಡ್ಬೇಕಪ್ಪ, ಕೊಟ್ರೆ ಅವ್ನ ಮನೆ ಹಾಳಾತಂದ್ರ ಆ ಕಲ್ಪ ಇದ್ರೆ ಅವ್ನು ಬಿಂದಿಗೆ ಕೊಡ್ತಿದ್ದಿಲ್ಲ. ಅವ ಕುರಿ ಹಿಕ್ಕಿನೇ ಲಿಂಗ ತಿಳ್ಕೊಟ್ರೆ ಇದು ಇಲ್ಲಪ್ಪ ಕುರಿ ಹಿಕ್ಕಿ ಅಂತ ಅವ್ನು ನೆಂಪ್ತಿಲ್ಲ, ಲಿಂಗನೇ ತಿನ್ನಿಂಬ ನಾವು ಮುದ್ದು ಗೊಲ್ಲಾಳ ಅವ.
ಇದು ಹೇಗೆ ಸತ್ಯ ಅಂತ ಒಪ್ಕೋತೀರಿ ಇನ್ನು?
ಈ ಸದ್ಯ ನಮ್ಮ ಮೂಢ ನಂಬಿಕೆ ಒಳಗೆ ಅವ ನಂಬ್ಯಾನ ಅಂತ ನಾವು ಒಪ್ಕೋತೀವಿ, ನಾವು ನಂಬ್ಕೋತೀವಿ.
ಹಾಂ, ನೀವು ಕತೆ ಹೇಳಿದ ಮೇಲೆ ನಂಬ್ಕೊಂಡಿರಿ. ಹಾಂ, ನಾನೇ ಹೇಳ್ತೀನಿ, ಕತೆ ಬರೋದು ನಿಮ್ಮನ್ನು ನಂಬಿಸ್ಯಾರ, ನಿಮ್ಮನ್ನು ನಂಬಿಸ್ಯಾರ, ನೀವು ನಂಬಿರಿ.
ಹೌದು,
ಈ ಜಗತ್ತಿನಾಗ ಯಾವ ಕಾರಣಕ್ಕೂ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಒಬ್ಬ ಕುಡಿಕೆ ಬಂಗಾರ ಕೊಟ್ಟು ಅವನಿಗೆ ಒಂದು ಲಿಂಗ ತರುವಷ್ಟು ಒಂದು ಸಾಮರ್ಥ್ಯ, ಒಂದು ಕತೆ ಇವತ್ತು ಜಗತ್ತಿಗೆ ನಮಗೆ ನಂಬಲಿಕ್ಕೆ ಆಗೋದಿಲ್ಲ. ಇವೆಲ್ಲ ಕಾಲ್ಪನಿಕ ಕತೆಗಳನ್ನು ಕಟ್ಟಿ ನಮ್ಮ ಕುರುಬ ಸಮಾಜವನ್ನು ಕೆಳಮಟ್ಟಕ್ಕೆ ಒಯ್ಯುವಂಥ ಒಂದು ಪ್ರಯತ್ನ ಈಗ ಕೆಲವು ದಿವಸಗಳಲ್ಲಿ ನಡೀತಾ ಇದೆ. ಇದನ್ನು ನಾನು ಅನೇಕ ಪುಸ್ತಕದಲ್ಲಿ ಹೇಳಿದ್ದೀನಿ. ಎಲ್ಲ ಸುಳ್ಳು ಕತೆಗಳನ್ನು ನಮಗೆ ಅಂಟ್ಕೋಬೇಡ. ಅದಕ್ಕೆ ಎಲ್ಲ ಸುಳ್ಳು ಕತೆಗಳನ್ನು ನಾವು ನಂಬಲಿಕ್ಕೆ ಹೋಗಬೇಡ. ವಾಸ್ತವ ಸತ್ಯಕ್ಕೆ ಬರಬೇಕು. ನಾವು ಮೂಲ ಸತ್ಯಕ್ಕೆ ಬಂದ್ರಂದ್ರೆ ನಾವು ದೊಡ್ಡವರಾಗ್ತೀವಿ. ಇದು ನಾನು ಹೇಳ್ತಾ ಇರೋದು. ಏನು ಹೇಳಿದ್ದನ್ನು ಕೇಳಬೇಡ್ರಿ, ಪವಾಡಗಳನ್ನು ಹೇಳಿದಕ್ಕಾದ್ರೆ ನಂಬಲಿಕ್ಕೆ ಹೋಗಬೇಡ್ರಿ. ನನಗೆ ತೋರಿಸಿ ಆಗ್ತದನ್ನ ಇಲ್ಲ, ಅದು ಕತೆ, ಕಥೆಯಲ್ಲಿ ನಡೀತವ, ಕೃತಿಯಲ್ಲಿ ನಡೆಯೋದಿಲ್ಲ. ಹಾಂ, ಬನ್ನಿ. ಹ್ಞೂ, ಎಷ್ಟು ಡೊಳ್ಳುಗಳದಾವ ನಿಮ್ಮಲ್ಲಿಗ?
ಒಂದು 25.
25. ಇದು ಏನು ಗುಡಿಯಿಂದನ ಮಾಡಿಸಿದ್ದು?
ಹಾ, ಗುಡಿ
ಗುಡಿಯಿಂದ ಅವರೆಲ್ಲ ಇಲ್ಲೇ ಇಟ್ಬಿಡ್ತಾರೆ. ಅಂದರೆ ಹಾಂ, ಇವೆಲ್ಲ ಇದು ಇದು ಎದಕ್ಕೆ
ಹುಡುಗರು ಸುಮ್ಮನೆ ಒಳಗೆ
ಹುಡುಗರು ಇಟ್ಕೊಂಡ. ಹಾಂ, ಇದು ಪಲ್ಲಕ್ಕಿ ಯಾರ್ದು?
ಎದಕ್ಕೆ ಅಂತಾರೆ.
ಕೆಂಚರಾಯ. ಕೆಂಚರಾಯನ ಬಗ್ಗೆ ಇತಿಹಾಸ ಏನು ಗೊತ್ತದ ನಿಮ್ಗೆ?
ಸರ್, ಕೆಂಚರಾಯನ ಬಗ್ಗೆ ಪೂರ್ವಿತ ಇತಿಹಾಸ ಗೊತ್ತಿಲ್ಲ.
ಗೊತ್ತಿಲ್ಲ. ಹಾಂ ಹಾಂ,
ಗೊತ್ತಿಲ್ಲ. ಕೆಂಚರಾಯ ಮೊದಲಲ್ಲಿ ಪೂರ್ವಿತ ಇದ್ದಾವ ಅಂತ ಹಿರಿಯರು ಹೇಳಿದ್ರು.
ಹೇಳ್ತಾರೆ. ಹಾಂ,
ಅಂದ್ರೆ ಈ ಬಳಗಾನೂರು ಕೆಂಚರಾಯಿಗೂ ಸಂಬಂಧ ಇಲ್ಲ, ಇವು ಯಾವ ಕೆಂಚರಾಯಿಗೂ ಈ ದೇವ್ರ ಸಂಬಂಧ ಇಲ್ಲ ಅಂತ ಹೇಳ ಹಿರಿಯರು.
ಹ್ಞೂ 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 ಹ್ಞೂ
ಅಂದ್ರೆ ಈ ಕೆಂಚರಾಯಿಗೆ ಜನಿವಾರ ಐತಿ, ಜನಿವಾರ ಐತಿ,
ಜನಿವಾರ ಅದ ಇವನಿಗೆ. ಸರಿ. ಹಾಂ, ಜನಿವಾರ ಉಣ್ಣಿದದನು ಏನು ಹತ್ತಿ ದಾರದ?
ದಾರದ
ಹಾಂ ಹಾಂ, ಜನಿವಾರ ಅದ.
ಜನಿವಾರ ಐತಿ ದೇವ್ರಿಗೆ.
ಹಾಂ ಹ್ಞೂ,
ಈ ದೇವರಿಗೆ ಮೋಸ ಇಲ್ಲ,
ಮಾಂಸಾಹಾರ ಇಲ್ಲ. ಹ್ಞೂ ಹ್ಞೂ, ಇಲ್ಲಿ ಮಾಂಸಾಹಾರ ಬಂದವರಿಗೆ ಬರ್ಬೋದು, ಆದರೆ ಈ ದೇವರಿಗಿಲ್ಲ, ಎಡಿ ಕೊಡೋಂಗಿಲ್ಲ.
ಎಲ್ಲ ಚೊಕ್ಕ ಐತಿ, ಬರ್ಬೋದು. ಅವಂಗ ನೈವೇದ್ಯ ಇಲ್ಲ. ಎಲ್ಲಿ ಎಲ್ಲಿ ಹಾ
ಸರಿ. ಹಾಂ, ಮತ್ತು ಇದಕ್ಕೆ ಬೇಟೆ ಗೇಟೆ ಬೇಟೆ ಮಾಡೋದೇನು ಬೇರೆ ಕಡೆ ಏನು ಮಾಡ್ತಾರಲ್ಲ?
ಎಲ್ಲಿ ಎಲ್ಲಿ ಈ ದೇವ್ರ ಹೆಸರ ಮೇಲೆ ಎಲ್ಲೇನು ಭೇಟಿ ಮಾಡಿ
ಎಲ್ಲೂ ಇಲ್ಲ. ಅಲ್ಲ, ಜಾತ್ರೆಯಾಗ ಹಾಂ ಏನು ಮಾಡೋದಿಲ್ಲ.
ಎಲ್ಲಿ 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 ಏನೇ ಮಾಡಿದ್ರು ಸತ್ತವ್ರು ಹಿರಿಯರ ಹೆಸರ ಮೇಲೆ ಮಾಡ್ತಾರೆ ಕರೆ ಹೊರತಾಗಿ ಈ ದೇವ್ರ ಹೆಸರ ಮೇಲೆ ಇಲ್ಲ.
ಹಾಂ, ಸರಿ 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 ಸರಿ. ಹೌದಾ? ಈ ಜಾತ್ರೆ ಯಾವಾಗ ಆಗ್ತದೆ?
ಜಾತ್ರೆ ಇದು 12 ವರ್ಷಕ್ಕೊಮ್ಮ, 20 ವರ್ಷಕ್ಕೊಮ್ಮ ದೊಡ್ಡ ಹಬ್ಬ ಮಾಡ್ತೇವ್ರಿ.
ಹ್ಞೂ, ಇಲ್ಲ.
ವರ್ಷ ವರ್ಷ ಜಾತ್ರೆ ದೇವ್ರಿಗಿಲ್ಲ, ಈ ದೇವ್ರ ಹೊಳಿ ಹೋಗಂಗಿಲ್ಲ.
ಹಾಂ ಹಾಂ, ಎಲ್ಲ ಇಲ್ಲೇ.
ಎಲ್ಲ ಇಲ್ಲಿ.
ಹ್ಞೂ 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 ಹ್ಞೂ.
ಇಲ್ಲಿ ದೇವ್ರ ಗುಡಿ ಒಳಗ ಮಡಿಯೊಳಗ ಮುತ್ತಿ ಅದಾನ, ಎಲ್ಲಮ್ಮ ಅದಾಳ, ಹಿರೋಡಿ ಅದಾನ.
ಹಿರಿಯುಡ ಅಂದ್ರೆ ಯಾರು?
ಹಿರೋಡಿ ಅಂದ್ರೆ ಮತ್ತೆ ಹಿಂದೆ ಅದು ಇದು ಮಾಡ್ತೈತೆ ಸರ. ಹಿರಿಯೋಡಿ ನಮ್ಮೆಲ್ಲ ಕುರುಬ ಸಮಾಜದೊಳಗೆ ಎಲ್ಲರಿಗೂ ಹಿರೋಡಿ ಒಬ್ಬ ಇದ್ದವನ್ನೆಲ್ಲ ಅವ.
ಹಿರಿಯ ಒಡೆಯ ಅಂದ್ರೆ ಇವತ್ತಿನ ನರಸಿಂಹ ಅಂತ ಗೊತ್ತಾದ ನಿಮ್ಗೆ?
ಹಾಂ, ಹಿರಿ ಒಡೆಯ. ಹ್ಞೂ ಹ್ಞೂ ಗೊತ್ತು.
ನರಸಿಂಹನೇ ನಾವು ಹಿರಿಯ ಒಡೆಯ ಅಂತ ಹೇಳ್ತೇವು.
ಹ್ಞೂ
ಹಂಗಾದ್ರೆ ನರಸಿಂಹ ಬ್ರಾಹ್ಮಣರ ದೇವರ ಅನ್ನೋ ಏನು ಕುರುಬರ ದೇವರ ಅನ್ನೋ?
ಹಂಗೆ ಹಂಗ್ರಿ ಗುರು.
ಕುರುಬರ ದೇವರ ಅಂದಿಲ್ಲ, ಹಿರಿಯ ಒಡೆಯ ಕುರುಬ ದೇವರಲ್ಲ. ಹಾಂ ಆಯ್ತು. ಹ್ಞೂ ಹ್ಞೂ. ಇವ್ರಿಗೆಲ್ಲರಿಗೆ ಇಲ್ಲಿ ಸ್ಥಾನ ಕೊಟ್ಟಿರಿ.
ಈ ಎಲ್ಲರಿಗೂ ಇಲ್ಲಿ ಸ್ಥಾನ ಐತ್ರಿ.
ಹಾಂ
ಈ ದೇವ್ರು ಬಿಟ್ಟು ಮತ್ತೊಂದು ದೇವ್ರಿಗೆ ನೀವು ಹಿಡಿಯಂಗಿಲ್ಲ.
ಹಾಂ ಹ್ಞೂ. ಮತ್ತೊಂದು ದೇವ್ರಿಗೆ ಹೋಗಂಗಿಲ್ಲ.
ಈ ದೇವ್ರು ಹೋಗಂಗಿಲ್ಲ.
ಹ್ಞೂ, ಈ
ಹೋಗ್ತೀವಿ, ನಮಸ್ಕಾರ ಮಾಡ್ತೀವಿ, ಕಾಯಿ ಕರ್ಪೂರ ಮಾಡ್ಕೊಂಡ್ ಬರ್ತೀವಿ, ನೈವೇದ್ಯ ಕೊಡಂಗಿಲ್ಲ.
ಮಾಡ್ಕೊ ಕೊಡಂಗಿಲ್ಲ. ಹ್ಞೂ ಹ್ಞೂ.
ನಮ್ಮ ಸಂಪ್ರದಾಯ ಪ್ರಕಾರ, ಹಿರಿಯರ ಸಂಪ್ರದಾಯ.
ಹಾಂ, ಸರಿ ಸರಿ ಸರಿ. ಹಾಂ, ಅದು ಒಳ್ಳೆಯ ಸಂಪ್ರದಾಯ.
ಹಾಂ, ಮತ್ತು ನಮ್ಮ ಹಿರಿಯರಿಗೆ ಏನು ಮರಿ ಮಾಡ್ತೀವಿ, ಮರಿ ಮಾಡಿದ್ರೆ ಊಟ ಮಾಡ್ತೀವಿ, ಒಳಗೆ ಬರ್ತೀವಿ.
ಹಾಂ ಹಾಂ
ಬೇರೆ ಕಡೆ ಊಟ ಮಾಡಿದ್ರೆ ಒಳಗೆ ಬರಂಗಿಲ್ಲ. ಇಲ್ಲಿ ಇಲ್ಲಿ ಬರೋ.
ಹಾಂ. ನೀವು ಹಿರಿಯರಿಗೆ ಕುರಿ ಬಲಿ ಕೊಟ್ಟು ಊಟ ಮಾಡ್ತೀರಲ್ಲ ಮಟನ್ ಮಾಂಸ.
ಹಾಂ, ಊಟ ಮಾಡಿದ್ರೆ ಈ ಜಾಗದೊಳಗೆ ನಾವು ಬಂದ್ರೆ, ಈ ಜಾಗದಾಗ ಇದ್ದವ್ರಿಗೆ ಮಾಡಿದ್ರೆ ಊಟ ಮಾಡಿದ್ರೆ ಒಳಗೆ ಬರ್ತೀವಿ.
ಹ್ಞೂ ಹ್ಞೂ.
ಇಲ್ದು ಬಿಟ್ಟು ಬೇರೆ ಕಡೆ ಎಲ್ರಿ ಊಟ ಮಾಡಿದ್ರೆ ಗುಡಿಯಾಗ ಬರಂಗಿಲ್ಲ.
ಸರಿ ಸರಿ ಸರಿ. ಅಂದ್ರೇನು, ಅವನ ನೈವೇದ್ಯ ಈ ದೇವರಿಗೆ ಒಪ್ಪಿಗೆ ಅದ,
ಹಾಂ, ಆಳುಗಳ ನೈವೇದ್ಯ ಒಪ್ಪಿಗೆ ಅದು.
ಒಪ್ಪಿಗೆ ಅದ.
ಹಾಂ,
ಹಾಂ, ಅದು ಬೇರೆ ಕಡೆ ನೈವೇದ್ಯ ಮಾಡಿದಾಗ ಅಲ್ಲಿ ಅಲ್ಲಿ ಮಾಂಸ ತಿಂದು ಈ ಇದಕ್ಕೆ ಬರುವಂಗಿಲ್ಲ.
ಇಲ್ಲ ಇಲ್ಲ.
ಹಾಂ, ಇದು ಮಾತ್ರ ಗೊತ್ತು.
ಹಾಂ, ಮತ್ತು ಮನೆಯೊಳಗೆ ಹಾಲ ಹೀನ ಎಮ್ಮೆಲಿ ಆಕಳಿಲಿ
ಒಳ್ಳೆ. ಹ್ಞೂ ಹ್ಞೂ ಹ್ಞೂ
5 ದಿವಸ ಅಲ್ಲಿ ಅವ್ನು ಮೀಸಲು ಹಿಡಿದು 4 ದೇವ್ರ ಕರೆಸಿ ಆ ದೇವ್ರಿಗೆ ಎರಿಕೆ ಮಾಡತನ್ನು ಹಾಲ ಮೊಸರ ತುಪ್ಪ ಯಾರು ಬಾಯ ಇಡಂಗಿಲ್ಲ ಮೀಸಲು ಹಿಡಿದ ತಕ್ಷಣ.
ಹ್ಞೂ ಹ್ಞೂ. ಅದು ಮೀಸಲು. ಹ್ಞೂ ಹ್ಞೂ
ಹಾಂ, ಮತ್ತೆ ಮೀಸಲು ಹಿಡಿದ್ರೆ ಈಗ ಸ್ವಲ್ಪ ಎಡತಾಯ್ತು ಅಂದ್ರೆ ವರ್ಷಾನಗಟ್ಟಲೆ 6 ತಿಂಗಳ ಗಟ್ಟಲೆ ಹೋದ್ರೂ ಎಮ್ಮೆ ಹೋದ್ರೂ ಮೀಸಲು ತುಪ್ಪ ಅದು ಅಟ್ಟೆ ಇಡ್ಬೇಕು.
ಹ್ಞೂ.
12 ವರ್ಷಕ್ಕೊಮ್ಮೆ ಮಡಿ ತುಪ್ಪ ಅಂತೇಳಿ 2 ದಿವಸದ ಮಡಿ ತುಪ್ಪ ತೆಗೆದಿಡ್ತಾರೆ.
ಇಡ್ತಾರೆ ಇಡ್ತಾರೆ.
ಅದು ಹಬ್ಬ ಆದಾಗ ಒಮ್ಮೆ ಮಡಿ ತುಪ್ಪ ತೆಗಿತೀವಿ. ಆ ಮಡಿ ತುಪ್ಪ ಏನಾದರೂ ಇರಬಹುದು ಇಲ್ಲಿ ಈಗ ಕ್ಯಾನ್ದೊಳಗೆ ಐತೆ ನೋಡ್ರಿ, ಈಗ 12 ವರ್ಷದ ತುಪ್ಪ ಐತೆ ಅದು.
ಅದು ಆಯುರ್ವೇದ. ಹಾಂ, ಆಯುರ್ವೇದದ ಶಾಸ್ತ್ರದಲ್ಲಿ ತುಪ್ಪ ಎಷ್ಟು ಹಳೇದಾಗ್ತದೋ ಅಷ್ಟು ಅದರದ್ದು ಶಕ್ತಿ ಹೆಚ್ಚಿಗೆ, ಆರೋಗ್ಯದ ಶಕ್ತಿ ಮತ್ತು ಅದರ ಔಷಧಿ ಶಕ್ತಿ ಬೆಳೀತದೆ.
ಹಾಂ,
ಆಯುರ್ವೇದ ಶಾಸ್ತ್ರದಲ್ಲಿಯೂ ಇದೆ. ಹಾಂ, ಹಳೆ ತುಪ್ಪಗಳನ್ನು ಉಪಯೋಗ ಮಾಡ್ಕೋಬಾರ್ದು.
ಹಳೆ ತುಪ್ಪ 12 ವರ್ಷದ ತುಪ್ಪ ಇದ್ರು 20 ವರ್ಷದ ತುಪ್ಪ ಇದ್ರು ಆ ತುಪ್ಪ ಅದು ಹಬ್ಬಕ್ಕೊಮ್ಮೆ ಬಲಿ ತೆಗಿತೀವಿ.
ಬಲ್ಲಿ.
ಅದ ತುಪ್ಪನೇ ದೀಪ ಹಚ್ತೀವಿ. ಅದೇ ತುಪ್ಪ ಇಲ್ಲಿ ನೋಡ್ಲಕ್ ಮಾಡಿ ಆಗೈತ್ರಿ.
ಹಾಂ ಹಾಂ ಹಾಂ.
ಬಾಟ್ಲಿಗೆ ತುಂಬಬೇಕಾದ್ರೆ
ಮತ್ತು ಈಗ ಇದನ್ನು ಯಾವಾಗ ಉಪಯೋಗ ಮಾಡ್ತೀರಿ?
ಈ ಸದ್ಯ ಹಬ್ಬ ಏನು ಮಾಡ್ದಾರ ಸರ್, ಹಿರಿಯ ಹಬ್ಬ ಅಂತೇಳಿ.
ಹ್ಞೂ ಹ್ಞೂ.
ಹಿರಿಯ ಹಬ್ಬ ಮಾಡಿದೊಳಗೆ ಅವಾಗ ತುಪ್ಪ ಬಲಿತೀವಿ. ಅಲ್ಲಿ ತಕನೂ ಅದಕ್ಕೆ ಮೈಲಿಗೆ ಮುಡ್ಚಾಟ ಏನೂ ಇರಂಗಿಲ್ಲ.
ಮುಚ್ಚು ಉಪಯೋಗ ಮಾಡಿ.
ಅದನ್ನ ಒಟ್ಟ ಒಂದು ಗಾಡಿ ಒಳಗೆ ಮಣ್ಣೊಳಗೆ ಇಟ್ಟು ಪ್ಯಾಕ್ ಮಾಡಿರ್ತಾರೆ.
ಹ್ಞೂ
ಹಬ್ಬಕ್ಕೊಮ್ಮೆ ಹೊಡಿದಾವ. 20 ವರ್ಷಕ್ಕೊಮ್ಮೆ ಹಬ್ಬ ಆದ್ರೂ 20 ವರ್ಷಕ್ಕೆ ತೆಗೆದು ಅದನ್ನು.
ಹ್ಞೂ ಹ್ಞೂ
ಅಲ್ತಾಕಾದ್ರೂ ಅದೇನು ಹಳದಿ ಆಗಂಗಿಲ್ಲ ತುಪ್ಪ, ಅದೇನು ಕೆಟ್ಟಿರಂಗಿಲ್ಲ.
ಹ್ಞೂ ಹ್ಞೂ
ನೋಡಿದ್ರೆ ನವಣೆ ನುಚ್ಚಿನಂಗೆ ಇರ್ತದೆ. ಈಗ ನೋಡ್ಲಕ್ಕಾದ್ರೆ ಪ್ರತ್ಯಕ್ಷ ಕಾಣ್ತದೆ.
ಹ್ಞೂ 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 ಹ್ಞೂ.
ಸರಿ, ಅಂದರೆ ಭಾಳಷ್ಟು ಪ್ರಾಚೀನವಾದ ಪರಂಪರೆಯನ್ನು, ಆಯುರ್ವೇದಿಕ ಪರಂಪರೆಯನ್ನು ನೀವು ಪಾಲಿಸ್ಕೊಂಡು ಬಂದಿರಿ.
ಹೌದು,
ಇದು ಆಯುರ್ವೇದದಲ್ಲಿಯೂ ಇದೆ. ಆಯುರ್ವೇದಿಕ ನಿಮಗೊಂದು ಮಾತು ಹೇಳ್ತೇನೆ, ಆಯುರ್ವೇದಿಕ್ ಇವ್ರು ಯಾರೋ ಆ ಋಷಿ ಹಿಡ್ದ, ಆ ಕಂಡು ಹಿಡ್ದ, ಈ ಋಷಿ ಕಂಡು ಹಿಡ್ದ, ಇವೆಲ್ಲ ಸುಳ್ಳು.
ಎಲ್ಲ ಅದನ್ನ ನಾವು ಏನು ಒಟ್ಟ ಆ ಋಷಿ ಗೀಷಿ ಏನು ಯಾವತ್ತೂ ಸಂಬಂಧ ಇಲ್ಲ.
ಅಲ್ಲಲ್ಲ, ಈ ಋಷಿಗಳು ಅವ್ರು ಮಾಡಿದ ಆಯುರ್ವೇದಿಕ ಅವೆಲ್ಲ ಸುಳ್ಳು.
ಅವು
ಆದರೆ ಮೂಲತಃ ಔಷಧಿ ತತ್ವಗಳನ್ನು, ಔಷಧಿ ಮಂದಿ ವನಸ್ಪತಿಗಳನ್ನು ಕಂಡು ಹಿಡಿದವ್ರು ಯಾರಪ್ಪ ಅಂದರೆ ಕುರುಬರು ಅನ್ನೋದು ನಮ್ಗೆ ಸಿದ್ಧ ಸಿದ್ಧ. ಆ ಕುರುಬರನ್ನು ಇಟ್ಕೊಂಡೇ ನಾವು ಹನುಮಂತನನ್ನು ಕಾಲ್ಪನಿಕವಾಗಿ ಮಾಡಿದೆವು. ಹನುಮಂತ ಮಾರುತಿ ಅಂತ ಅನ್ನೋದು ಒಬ್ಬ ಕಾಲ್ಪನಿಕ ವ್ಯಕ್ತಿ ಮಾಡೋದು, ನಾವು ಔಷಧ ಕೊಡುವಂಥ ದೇವತೆ. ಅದಕ್ಕೆ ನಾವು ಏನು ಮಾಡ್ತೇವೆ, ಹನುಮಂತನ ಗುಡಿಗೆ ಯಾವುದೇ ನಿಮ್ಗೆ ಜಡ್ಡು ಬಂದರೂ ಹನುಮಂತನ ಗುಡಿಗೆ ಹೋಗಿ ನಮಸ್ಕಾರ ಮಾಡ್ರಿ ಅಂತೇಳಿ ಇದು ಸಾಂಕೇತಿಕವಾಗಿ ನಾವು ಮಾಡ್ತಾ ಇರೋದು. ಅದಕ್ಕೆ ಔಷಧೀಯ ಶಾಸ್ತ್ರದಲ್ಲಿಯೂ ಕೂಡ ಕುರುಬರು ಜಗತ್ತಿಗೆ ಪ್ರಥಮರು ಅನ್ನೋದನ್ನು ತಾವು ತಿಳ್ಕೊಂಬಿಡ್ರಿ. ಹ್ಞೂ
ಸದರ್ ಸರ್, ಮಾಲೆ ಮಾಲೆ ಹಿಂದಿನ ಸದರ್, ಇದು ಮಾಲೆ.
ಸದರ್ ಸದರ್ ಅಂತಂದ್ರೆ ಇದು ಸದರ್. ಮೂರ್ತಿ ಏನೂ ಇಲ್ಲ.
ಇಲ್ಲ ಸರ್, ಮೂರ್ತಿ ಹಚ್ಚಿಗಟ್ಟಿ ದೇವ್ರ ಮನೆ.
ಇದು ಅದಲ್ಲ ಕಲ್ಲಿಂದು.
ಇದು ಗದಿಗೆ ಐತ್ರಿ, ಇದು ಗದಿಗೆ ಐತಿ.
ಹಾಂ ಹಾಂ
ಅದು ಮಡಿಯಾಳಪ್ಪ ಮತ್ತೆ ಗದಿಗೆ ಐತಿ. ಅದು ಅವ ಮಡಿಯಾಳಪ್ಪಗ ಈಗ ಎನ್ಕಿ ಮಂದಿ 3 ವರ್ಷಕ್ಕೆ ಮಾಡ್ತಾರೆ, ನಾವು 3 ವರ್ಷಕ್ಕೆ ಮಾಡಂಗಿಲ್ಲ.
ಹಾಂ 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 ಹಾಂ
ಅವಳಗ ಈ ದೇವ್ರು ಹೇಳೈತಿ ಎಲ್ಲ, ನಾನು ನಿನ್ನ ಬಲ್ಲಿ ಬರ್ತೇನೆ ಅಂದ್ರೆ ನನ್ನ ಬಲ್ಲಿ ನೀ ಬರ್ಬೇಕಾದ್ರೆ ನನ್ನ ಹಬ್ಬ ಯಾವಾಗ ಆಗ್ತದ, ನನ್ನ ಹಬ್ಬ ಆದಿಂದ ನಿನ್ನ ಹಬ್ಬ ನಿನ್ನ ಹೊಂಡಿಸ್ತೀನಪ್ಪ ಅಂತಕ್ಕಿಲ್ಲ ಅಂತ ಮೊದಲು ಆಯ್ಕೆ ಆಗೈತ್ರಿ.
ಹಾಂ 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 ಹಾಂ
ನಾವು 12 ವರ್ಷಕ್ಕೆ ಮಾಡಲಿ, 20 ವರ್ಷಕ್ಕೆ ಮಾಡಲಿ, ಹಬ್ಬ ಮಾಡಿ ನಾವು ಮಡಿಯಾಳಪ್ಪ ಮತ್ತೆ ಮಾಡ್ತೀವಿ.
ಹಾಂ ಹಾಂ. ಈಗ ಅದು
ಇವ ಎಲ್ಲ ಅವ್ರು ಬಂದವ್ರಿ ಅವಾಗ ಬಂದವ್ರ.
ಹ್ಞೂ
ಇದು ಲಕ್ಷ್ಮೀ, ಇದು ಲಕ್ಷ್ಮೀ ಗುಡಿ ಹೊರ
ಹ್ಞೂ ಹ್ಞೂ. ಅಲ್ಲ, ಲಕ್ಷ್ಮಿ ಅಂದರೆ ಪ್ರಾಣಿ ನಮೂನಿ ಐತಲ್ಲ ತಲೆ ಇದು.
ಇಲ್ಲ ಸರ್, ಸುಮ್ಮನೆ ಚಂದ್ರ ಹಾಕುವುದರಿಂದ ಮೂರ್ತಿ ಸುಮ್ಮ.
ಹಾಂ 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 ಹಾಂ.
ಹಾ, ಇದು ಏನೈತಿ, ನಾವು ಗುರುವಾರ ರವಿವಾರ ಈಗ ಸುತ್ತಿನ ಹಳ್ಳಿನ ಜನ ಬರ್ತಾರೆ.
ಲಕ್ಷ್ಮಿ. ಹಾಂ. ಹ್ಞೂ
ಈ ಪತ್ರೆ ಒಳಗೆ ಹೂ ಕಟ್ಟಿ ಹುಕುಂ ಹೇಳ್ತಾರೆ, ಅಂದ್ರೆ ಕಾಯಿ ಕಟ್ಟಿ ದೇವ್ರು ಹೇಳ್ತಾರೆ ಹಿರಿಯರು.
ಹ್ಞೂ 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 ಹ್ಞೂ.
ನಾವೇನ್ ಹೇಳಂಗಿಲ್ಲ ಮತ್ತೆ ಅವ್ರ ಬಗ್ಗೆ ನನಗೆ.
ಅಲ್ಲ ಅಲ್ಲ, ದೇವ್ರು ಹೇಳ್ತಾರೆ, ಹೇಳ ಎಲ್ಲಿ ಅದ ಇಲ್ಲ ಅನ್ನಂಗಿಲ್ಲ.
ಹಾ,
ಹಾಂ, ಶಾಸ್ತ್ರ ಬೇರೆ, ಈ ದೇವ್ರು ಹೇಳೋದು ಬೇರೆ.
ಮತ್ತ ನಮ್ಮ ದೇವ್ರಿಗೆ ಅಲಗಿಲ್ಲ, ಗುಂಡಿಲ್ಲ,
ಹ್ಞೂ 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 ಹ್ಞೂ
ಶಾಸ್ತ್ರ ಇಲ್ಲ, ಏನಿಲ್ಲ.
ಹ್ಞೂ
ಹೂ ಕಟ್ಟಿ ಜಡಿತೆ ದೇವ್ರಿಲ್ಲ.
ಹ್ಞೂ
ಈ ದೇವ್ರ ಆಳುಗಳಿಗೆ ಯಾರಿಗೂ ಜಡಿ ಇಲ್ಲ, ದೇವ್ರ ಹೊಳಿಗೆ ಹೋಗಂಗಿಲ್ಲ.
ಹ್ಞೂ ಹ್ಞೂ. ಅಂದರೆ ಹೊಸ ಪದ್ಧತಿಯನ್ನು ಪ್ರಾರಂಭ ಮಾಡಿದ್ರಿಂದ.
ಇಲ್ಲ ಇಲ್ಲ ಸರ್, ಹಿಂದಿನ
ಹ್ಞೂ. ಅಲ್ಲಲ್ಲ, ಹಳೆ ಪದ್ಧತಿಯೆಲ್ಲ ಇಲ್ಲ.
ಹಳೆ ಪದ್ಧತಿ ಪ್ರಕಾರ ಹೊಂಟೀವ್ರಿ ನಾವು.
ಹೌದಾ?
ಈಗಿನ ಹೊಸ ಪದ್ಧತಿ ಇಲ್ಲ, ಹೊಸ ಪದ್ಧತಿ ನಾವೇನು ಮಾಡಿಲ್ಲ.
ಹ್ಞೂ ಹ್ಞೂ. ಈಗ ಜನಿವಾರ ಅಂತ ಹೇಳ್ತಾರೆ, ಜನಿವಾರ ಎಲ್ಲಿ ಅದ?
ಜನಿವಾರ ಇಲ್ಲ ಸರ್, ಕುದುರೆಗಳಿಗೆ ಅದಾವ್ರಿ. ನಾವು ಶಿವರಾತ್ರಿಗೊಮ್ಮೆ ದೇವ್ರು ಇರ್ತೀವಿ.
ಹ್ಞೂ
ಶಿವರಾತ್ರಿಗೊಮ್ಮೆ ದೇವ್ರ ಹಿಡ್ದೊಳಗೆ ಜನಿವಾರ ಯಾವಾಗ ಹಾಕ್ತೀವಿ ನಾವು, ದಿವಸಾನು ಜನಿವಾರ ಹಾಕಂಗಿಲ್ಲ ನಾವು.
ಹ್ಞೂ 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 ಹ್ಞೂ
ಶಿವರಾತ್ರಿಗೆ ದೇವ್ರು ಎರೆದು ದೇವ್ರು ಇಲ್ಲೆಲ್ಲ ಗದ್ದಿಗೆ ಹಚ್ಚಿ ಅವಕ್ಕೆಲ್ಲ ವಸ್ತ್ರ ಆಭರಣಗಳೆಲ್ಲ ಹಾಕಿ ಅವಕ್ಕೆ ಜನಿವಾರ ಹಾಕಿರ್ತಾರ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ನಮ್ಗೆ ಜನಿವಾರ ದೇವ್ರು ಇರೋದು, ಜನಿವಾರ ಅದೇ ದೇವ್ರಿಗೆ ಅಂತ ನಮ್ಮ ಹಿರಿಯರು ಹೇಳ್ಕೊತ ಬಂದಾರ.
ನಾ ಹಿರಿಯರು ಹೇಳ್ಕೊತ ಕೊಟ್ಟಿದ್ದು ಸರಿ.
ಹಾ
ನನ್ನ ಧರ್ಮಗ್ರಂಥದಲ್ಲಿ ಹೇಳಿದ್ದೀನಿ ನಾನು, ಜನಿವಾರ ಯಾರು ಆರಂಭದಿಂದ ಪ್ರಾರಂಭ ಮಾಡಿದ್ರು ಅಂದರೆ ಕುರುಬರೇ ಮಾಡಿದರು ಅಂಥೇಳಿ ನನ್ನ ಧರ್ಮಗ್ರಂಥದಲ್ಲಿ ಬರ್ದೀನಿ.
ಹಾ ಹಾ
ಬ್ರಾಹ್ಮಣರಿಂದ ಜನಿವಾರ ಬರಲಿಲ್ಲ, ಅದು ನನ್ನ ಧರ್ಮಗ್ರಂಥನಾಗದ. ಯಾಕಂದ್ರೆ ಇದು ಪುರಾತನವಾದದ್ದು.
ಹ್ಮ್ ಹ್ಮ್ ಹ್ಮ್
ಈಗೇನು ನಾ ಹಾಕೊಂಡಿನಲ್ಲ ಇದನ್ನೇ ಜನಿವಾರ. ಈಗೇನು ನಾ ಇದು ಹಾಕೊಳ್ಳೋದು ಅರ್ಥ ಏನು, ಇದು ಜನಿವಾರ, ಇದು ದೊಡ್ಡದಾಕದಂತೆ ಅವ್ರು ಸಣ್ಣ ಮಾಡ್ಕೊಂಡು ಅವ್ರು ಹಾಕ್ಕೊಂಡ್ರು.
ಹ್ಮ್
ಜನಿವಾರ ಯಾವ ಕಾಲಕ್ಕೂ ಬ್ರಾಹ್ಮಣರ ಆವಿಷ್ಕಾರ ಅಲ್ಲ, ಅವರ ಪರಂಪರೆ ಅಲ್ಲ. ಆ ಕುರುಬರು ಅವರು ಬ್ರಾಹ್ಮಣರು ಏನಪ್ಪ ಅಂದ್ರೆ ಕುರುಬರ ಸಂಸ್ಕಾರಗಳನ್ನು ತಾವು ತಗೊಂಡು ತಾವು ಜನಿವಾರ ಮಾಡ್ಕೊಂಡ್ರೆ ಕಂಬಳಿ ಚೂಸ್ತದ ಅಂತ ತಿಳ್ಕೊಂಡು ಎಳಿ ಮಾಡ್ಕೊಂಡ್ರು ಅವ್ರು ಅಷ್ಟೇ.
ಹಾ
ಅದನ್ನು ನೀವು ಇಲ್ಲಿ ಪಾಲಿಸ್ಕೊಂಡು ಬಂದಿರಲ್ಲ, ಇದಕ್ಕೆ ಭಾಳ ನನಗೆ ನಿಮಗೆ ಧನ್ಯವಾದ ಹೇಳ್ಕೋಬೇಕು ನಾನು.
ಹಾ
ಯಾಕೆ ಪರಂಪರೆಯನ್ನು ನಾವು ಉಳಿಸ್ಕೊಂಡು ಹೋಗ್ಬೇಕು.
ಹಾ ಹಿಂದಿನ
ನಾನು ಧರ್ಮಗ್ರಂಥದಲ್ಲಿ ಹೇಳೀನಿ, ಜನಿವಾರ ಹೆಂಗೆ ಬಂತು ಬ್ರಾಹ್ಮಣರದಲ್ಲ ಅನ್ನೋದು ಐತಿ.
ಹ್ಮ್
ಅದನ್ನು ನೀವು ಮಾಡ್ಕೊಂಡು ಹೋದ್ರೆ ಒಂದೊಂದೊಂದೊಂದು ಧರ್ಮ ನಮ್ಮ ಅನೇಕ ಹಿಂದಿನ ಪರಂಪರೆಗಳನ್ನು ನೀವು ನಡೆಸ್ಕೊಂಡು ಬರಬೇಕು ಅನ್ನೋದು ನಮ್ಮ ಆಸೆ. ಮತ್ತೇನು ವಿಶೇಷ ಅದರಲ್ಲಿ?
ಮತ್ತೇನು ಸರ್, ಇನ್ನೇನು ದೇವ್ರ ಕೋಲಿ ಐತ್ರಿ, ದೇವ್ರ ಮುಖ ಕುದುರೆ ಎಲ್ಲ ಇದ್ರೊಳಗೆ ಹಿರಿವಡಿಯ.
ಹಾಂ, ನೋಡೋಣ. ಹಾಂ, ಹಿರಿವಡಿಯ.
ನಮ್ಮ ಮನೆಯೊಳಗೆ ಯಾರೋ ಒಂದು ಹೆಣ್ಣು ಕೂಸು ಹೆಣ್ಣು ಮಕ್ಕಳು ಮನೆಯೊಳಗೆ ಬಾಣ್ಯತನ ಮಾಡ್ಕೊಂಡು ಅವ್ರ ಗಂಡ ಮನೆಗೆ ಹೋಗ್ಬೇಕಾದ್ರೆ ಆ ಹೆಣ್ಣು ಮಕ್ಕಳು ಈ ದೇವ್ರಿಗೆ ಮಾಲಿ ಕಟ್ಟಿ ಹೊಸ ಐದು ಐದು ಗಿದ್ದನ ಐದು ಸೊಲಿಗಿ ಅನ್ನ ಮಾಡಿ ಅದು ಬೆಲ್ಲದ ಕಿಚಡಿ ಅದೇನು ಮಾಡ್ತಾರಲ್ಲ ಅದನ್ನ ಮಾಡಿ 5 ಮಂದಿ ಪೂಜಾರಿಗಳು ಉಣ್ಸಿಂದೆ ಅವ್ರ ಗಂಡ ಮನೆಗೆ ಹೋಗ್ಬೇಕು, ಅಲ್ಲಿ ತನಕ ಹೋಗಂಗಿಲ್ಲ.
ಹ್ಞೂ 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 ಹ್ಞೂ
ಮತ್ತು ಅವ್ರ ಹೆಣ್ಣು ಮಕ್ಕಳು ನಮ್ಮಲ್ಲಿ ನಮ್ಮ ಮದುವೆ ಮಾಡೋ ಹೊತ್ನ್ಯಾಗ ಅವ್ರ ಗಂಡ ಮನೆಗೆ ಮದುವೆ ನಾಳೆಗೆ ಮದುವೆ ಇವತ್ತು ಕರ್ಕೊಂಡು ಹೋಗ್ಬೇಕು, ಇವತ್ತಿನ ದಿವಸಲೇ ಮತ್ತೆ ಅವ್ರು 5 ಸೊಲಿಗೆ 5 ಗಿದ್ನ ಹಿಂಗೇನ್ರೆ ಬೆಲ್ಲದ ಕಿಚಡಿ ಮಾಡಿ ಅದೆಲ್ಲ ಪೂಜೆಗಳು ಉಣಿಸಿ ಹೂವಿನ ಕಿಚಡಿ ಮಾಡಿ ಉಣಿಸಿ ಅವರು ಗಂಡ ಮನೆ ಕರ್ಕೊಂಡು ಹೋಗ್ತಾರೆ.
ಮಾಡಿ ಜನರಿಗೆ ಉಣಿಸ್ ಪೂಜಾರಿ. ಹಾಂ ಹ್ಞೂ ಇದು ಹ್ಞೂ ಹ್ಞೂ ಹಾಂ ಅಂದರೆ ಪೂಜೆ.
ಇದು ಇದು ಎಲ್ಲ ಹಿರಿಯರು, ಇವೆಲ್ಲ ಹಿರಿಯರು. ಇಲ್ಲಿ ಲಕ್ಷ್ಮೀ ಗುಡಿ,
ಹಾಂ
ಇದು ಲಕ್ಷ್ಮೀ ಗುಡಿ.
ಹಾಂ. ಲಕ್ಷ್ಮಿ ಅಂದ್ರೆ ನೀವು ಏನಂತ ತಿಳ್ಕೊತೀರಿ? ಈ ಫೋಟೋದಾಗಿದ್ದ ಲಕ್ಷ್ಮಿನೋ? ಹಾಂ
ಇದು ಈಗ ನಾವು ನೋಡ್ಲಕ್ ಶೃಂಗಾರ ಮೊನ್ನೆ ಜಾತ್ರೆ ಸಲುವಾಗಿ ಇದನ್ನ ಎಂದ ಎಷ್ಟೋ ಕಾಲಗಟ್ಟಲೆ ಬಂದದ ಒಂದು ಕಲ್ಲು ಕುಟ್ರೆ ಆಗಿತ್ತು ದೇವ್ರದ್ದು.
ಹ್ಞೂ ಹ್ಞೂ
ಇದಕ್ಕೆ ಲಕ್ಷ್ಮಿ ತಿಳ್ಕೊಂಡು ನಾವು ಹಬ್ಬ ಆದಾಗ ಒಮ್ಮೆ ಲಕ್ಷ್ಮಿ ಮಾಡ್ತೀವಿ. ಮನೆಯೊಳಗೆ ಮದುವೆ ಆದಾಗ ಲಕ್ಷ್ಮಿ ಮಾಡಂಗಿಲ್ಲ, ಹಬ್ಬಕ್ಕೊಮ್ಮೆ ಲಕ್ಷ್ಮಿ. ಅವಾಗ ಲಕ್ಷ್ಮಿ ಮಾಡ್ಕೊಂಡು ಮೊನ್ನೆ ಜಾತ್ರೆ ಮಾಡೋ ಹೊತ್ನ್ಯಾಗ ಇದೇನು ಕಲ್ಲು ಕುಟ್ರಾಗ ಅದ ಸರಿ ಕಾಣಂಗಿಲ್ಲ ತಿಳ್ಕೊಂಡು ಎಲ್ಲ ಹುಡುಗರು ಕೂಡ ಸುಮ್ಮನೆ ಕೊಟ್ಕೊಂಡು ಎಷ್ಟು ಇದು ಮಾಡ್ಕೊಂಡು ಚಾಟ್ ಮಾಡ್ರಿ ದೀಪ ನಿಂದ್ರಂಗ ತಿಳ್ಕೊಂಡು.
ಮಾಡಿ.
ಎಲ್ಲ ಇದನ್ನ ಮುಖ ಆ ಕಡೆ ಮಾಡ್ಬೋದಾಗಿತ್ತಲ್ಲ.
ಅದು ಬರಂಗಿಲ್ಲ ಸರ್.
ಹ್ಞೂ
ಇದ್ರ ಬಲ್ಲಿ ಚಪ್ಪಲ್ ಹಾಕೊಂಡ್ರೆ ಸನಿಯಕ್ಕೆ ಆಗಂಗಿಲ್ಲ.
ಹ್ಞೂ ಹ್ಞೂ
ಅದನ್ನ ಯಾರು ಹಿರಿಯರು ಅದು ಏಟದ ಒಳಗಿಂದ ಯಾರು ಮುಟ್ಟಿಲ್ಲ, ಬರೀ ಮ್ಯಾಲ ಬರೀ ಸಿಮ್ಟಾಕ್ ಸಾಫ್ ಮಾಡ್ಕೊಂಡಾರ ಕರೆ, ಇದು ಮುಟ್ಟಂಗಿಲ್ಲ.
ಹೋ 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 ಅಂದ್ರೆ ಪಾಲಿಸ್ಕೊಂಡು ಮೈಲಿಗೆ ಪಾಲಿಸ್ಕೊಂಡು ಬಂದಿದೆ.
ಅದೇನು ನಡೆಯಂಗಿಲ್ಲ.
ಇವೆಲ್ಲ ಪೂಜಾರಿಗಳು.
ಇವೆಲ್ಲ ಹಿರಿಯರು ಗುಡಿ.
ಹಾಂ, ಪೂಜಾರಿಗಳ ಸಮಾಧಿಗಳು.
ಪೂಜಾರಿಗಳು. ಹ್ಞೂ
ಹ್ಞೂ ಹಾಂ, ಇವು ಅನಾದಿ ಕಾಲದಿಂದ ಯಾವುದೇ ಗುಡಿ ಪೂಜಾರಿಗಳ ಅವರನ್ನು ಸಂಸ್ಕಾರ ಮಾಡಬೇಕಾದ್ರೆ ಆ ಗುಡಿಯ ಪ್ರಾಂಗಣದಲ್ಲಿ ಅಂದರೆ ಆವಾರದಲ್ಲಿನೇ ಮಾಡ್ತಾರೆ.
ಹ್ಞೂ
ಇದು ಯಾಕಂದ್ರೆ ಅವ್ರಿಗೂ ಒಂದು ದೈವತ್ವವನ್ನು ತಂದು ಕೊಡೋ ಸಲುವಾಗಿ ನಾವು ಮಾಡ್ತೀವಿ. ಇವೆಲ್ಲ ಅದು ಅದು ಅದೇನ ಅವು ಹಾಂ ಪೂಜಾರಿಗಳ ಹಾಂ ಹಾಂ
ಎಲ್ಲ ಅವೇ ಸರ್. ಏನದಾವ್ರೆ ಒಟ್ಟ ಗಂಡು ಮಕ್ಳು ಇಲ್ಲಿ ಹುಟ್ಟಿದ್ರು ಅಂದ್ರ ತೊಟ್ಟಿಲ್ಲ ಹಾಕಿದ ತಕ್ಷಣ ಅವರು ಸರಿ ಹೋದ್ರು ಅಂದ್ರ ಅವ್ರನ್ನ ಇದೇ ಜಾಗದೊಳಗೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹೆಣ್ಣು ಮಕ್ಳಿಗೆ ಜಾಗ ಇಲ್ಲ,
ಹೆಣ್ಮಕ್ಕಳಿಗೆಲ್ಲ, ಹಾಂ, ಪುರುಷರಿಗೆ ಮಾತ್ರ ಜಾಗ.
ಇಲ್ಲ ಇಲ್ರಿ.
ಹಾಂ
ಮತ್ತು ಅವರು ತೊಟ್ಟಲ್ದಾಗ ಹಾಕಿಂದ ಹುಡುಗರು ಅದು ಆದವ್ರಿಗೆ ಗುಡಿ ಕಟ್ತೀವಿ, ಮದುವೆ ಆದವ್ರಿಗೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಮದುವೆ ಆದವ್ರಿಗೆ ಮದುವೆ ಆಗಿ ಅವ್ರು ಸತ್ರು ಅಂದ್ರ ಅವ್ರನ್ನ ಇಲ್ಲಿ ಸಮಾಧಿ ಮಾಡ್ದೇವಂದ್ರ ಅವ್ರಿಗೆ ಅದೇನು ದೈದ ಹೇಳ್ಕೊಂಡು ಏನ್ ಮಾಡೋದು ಮಾಡಿ ಅವ್ರಿಗೆ ಶಲ್ಯ ಮುಂಡಾಸ್ ಮಾಡಿ
ಹ್ಞೂ ಈಗ ಕುವಾರಗಳಾಗಿ ಸತ್ರ ಅವ್ರಿಗೇನು ಮಾಡೋದಿಲ್ಲ.
ಎಲ್ಲಿ ಮದುವೆ ಆದಿಂದ ಸತ್ರು, ವಿವಾಹವಾಗಿ ತೀರ್ಕೊಂಡ್ರೆ ಅವ್ರಿಗೆ ಮಾತ್ರ ಗುಡಿ ಕಟ್ತೀವಿ.
ಹ್ಞೂ ಹಾಂ, ವಿವಾಹ ಆಮೇಲೆ ಸತ್ರ ತೀರ್ಕೊಂಡ್ರೆ ಹಾಂ
ಅವ್ರ ಹೆಸರ ಮೇಲೆ ದೋತ್ರ ಮೇಲೆ ಹೇಳ್ತೀವಿ.
ಹಾಂ
ಏನಕ್ಕೆ ಮಂದಿ ಅದು ಮರಿ ಮಾಡ್ರೆ ಉಣೋರಿದ್ರೆ ಅವ್ರಿಗೆ ಕೊಯ್ತಾರ, ಉಳ್ಳಾರ್ದವ್ರಿಗೆ ಇಲ್ಲ.
ಹ್ಞೂ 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 ಹ್ಞೂ
ಅಂದ್ರೆ ಇದು ಸುಮ್ಮನೆ ಸಣ್ಣ ಪ್ರಮಾಣದೊಳಗೆ ಗುಡಿ ಐತಿ.
ಹಾಂ
ಹಿರಿವಡಿಯನ ಗುಡಿ ಇದ್ದ ಗುಡಿ ಐತ್ರಿ ಅದು.
ಇತ್ತು. ಹಾಂ, ಅದನ್ನು ದೊಡ್ಡದು ಮಾಡೀರಿ.
ಅದನ್ನು ದೊಡ್ಡದು ಮಾಡಿ ಇದ್ರೊಳಗೆ ಎಷ್ಟೋ ಕಾಲಗಟ್ಟಲೆ ಬಂದಿತ್ತು.
ಹಾಂ
ಈಚೆ ಕಡೆ ಮೂರ್ತಿ ಏನೈತಲ್ಲ, ನಾಗವಿ ಎಲ್ಲಮ್ಮನ ಮೂರ್ತಿ ಮೊದಲು ಪ್ರಥಮ ಮೂರ್ತಿ ಅದು.
ಹಾಂ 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 ಹಾಂ
ಅದು ಗದ್ದಿ ಒಳಗಿತ್ತದು. ಆ ಗದ್ದಿ ಒಳಗಿದ್ದಿರ್ತಕ್ಕಂಥ ಮೂರ್ತಿ ಗುಡಿ ಕಟ್ಟಿಂದ ಇಲ್ಲಿ ಗುಡಿಯೊಳಗೆ ನಾವು ಕೇಳೋತಕ್ಕೆ ಏನು ಮಾಡಂಗಿಲ್ಲ, ಯಾರಿಗೆ ಮೇಯಾಗ ಬಂದು ದೇವ್ರು ಹೇಳಂಗಿಲ್ಲ.
ಹಾಂ ಹಾಂ ಹಾಂ
ಗುಡಿಯೊಳಗೆ ಏನು ದೇವ್ರ ಹೂವಿನ ಪ್ರಕಾರ ಏನು ವಾಕ್ಯ ಕೊಡ್ತದೆ ಅದೇ ವಾಕ್ಯದ ಪ್ರಕಾರ ಬಸವ ಜಯಂತಿ ದಿನ ಮುಟ್ಟಬೇಕು, ಅಲ್ಲಿ ತನಕ ಮುಟ್ಟಬಾರತ್ತೆ ಅದು.
ಹಾಂ ಹ್ಞೂ ಹ್ಞೂ
ಅವಾಗ ಬಸವ ಜಯಂತಿ ಮುಟ್ಟಿದಾಗ ಆ ಗದ್ದಿಗೆ ಮೇಲೆ ಒಂದು ಪೂಟಿ ಜಿಗಿ ಇತ್ತು, ಎಣ್ಣೆ ಜಿಗಿ.
ಹ್ಞೂ
ಅದನ್ನೆಲ್ಲ ಸ್ವಚ್ಛ ತೆಗೆದಾಗ ಅದೇ ಗದ್ದಿ ಒಳಗೆ ದೇವ್ರು ಹೊಂಟೈತಿ.
ಅಲ್ಲ, ಇದು ನಾಗಾವಿ ಅಂತೀರಿ, ಯಾವುದು ನಮ್ಮ ಗುಲ್ಬರ್ಗ ಜಿಲ್ಲಾದ ನಾಗಾವಿ, ಚಿತ್ತಾಪುರ ತಾಲೂಕು ನಾಗಾವಿ.
ಹೌದು ಹೌದು, ಚಿತ್ತಾಪುರ ತಾಲೂಕು.
ಈ ನಾಗಾವಿ ಬೌದ್ಧರ ಕಾಲದಲ್ಲಿದ್ದಂಥ ಇದು ನಾಗಾವಿ ಮಂದಿರ ಇದು, ಹೌದಾ?
ಹೌದು ಹೌದು ಹೌದು
ಬೌದ್ಧರ ಕಾಲದ್ದು. ಹ್ಞೂ, ನಾವು ಹೇಳೋದಲ್ಲ ಬೌದ್ಧರ ಕಾಲದಿಂದ ಆ ನಾಗಾವಿ ಇಲ್ಲಿಗೆ ತೊಗೊಂಡು ಬಂದು ಪ್ರತಿಷ್ಠಾಪನೆ ಆಗಿದೆ.
ಮೂರ್ತಿನೂ ಅವಾಗಿನ ಶಿಲಾತಿ ಮೂರ್ತಿ ಐತಿ.
ಆದೇಶಿಗೆ ಮಾಡಿದ.
ಮೂರ್ತಿನ ಈಚೆ ಕಡೆ ಐತಿ ನೋಡಿ ಸರ್, ಈಚೆ ಮೂರ್ತಿ, ಸಣ್ಣ ಮೂರ್ತಿ ಅವಾಗಿಂದ ಐತಿ.
ಹಾಂ ಹಾಂ, ಸಣ್ಣದು. ಹ್ಞೂ, ಚಂದ ಮಾಡ್ರಿ. ಸರಿ, ಒಳಗೆ ನೋಡಿ ಇದನ್ನು ತಕೋ. ಹ್ಞೂ,
ಮೂರ್ತಿ ಸ್ವಲ್ಪ ಇದು ಹೋಳು ಮಾಡಿ ನೋಡ್ರಿ, ಹಿಂದಿನ ಮೂರ್ತಿ ಅದು, ಇವತ್ತಿಂದ ಅಲ್ರಿ.
ಹಾಂ ಹಾಂ. ಇವು ಏನು ಮಾಡ್ರಿ ಇವು?
ಇವು ಸಿಂಹ ಮಾಡ್ಯಾರ ಸರ್.
ತಪ್ಪೇದ.
ಅದು ಸಿಂಹ ಹುಲಿ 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 ಮಾಡ್ಯಾರ ಅವ್ರು. ಸುಮ್ಮ ಮಾಡ್ಲಾಕ ಬರೋದು ಹೆಂಗ್ ಮಾಡ್ಯಾರ.
ಕುರುಬರು ಎಷ್ಟು ಮನೆ ಅದಾವ ಇಲ್ಲಿ?
ಒಂದು 15 ಅದಾವ.
15 ಅದಾವ. ಮತ್ತು ಉಳ್ದವ್ರದ್ದು ಯಾರ್ದು ಅದಾವ?
ಹಂಡೆ ಬಜಾರ್ ಅದಾರ.
ಹಂಡೆ ವೈದ್ಯರು ಕುರುಬರೇ, ಉಣ್ಣೆನೇಕಾರ ಇದ್ದವರು.
ಹಾಂ
ಅದ್ರ ಬಗ್ಗೆ ಒಂದು ಪುಸ್ತಕ ಇದೆ, ಓದ್ರಿ ನೀವು ಅದು.
ಹಾಂ
ಹಾಂ, ಅವರು ದೊಡ್ಡ ಸ್ಥಾನಕ್ಕಾಗಿ ಅವ್ರು ಹೇಳ್ಬೋದು ಅದನ್ನ.
ಹ್ಞೂ
ಮೂಲ ಕುರುಬರೇ. ಈಗ ಕುರುಬನ ಹತ್ರ ರೊಕ್ಕ ಬಂತಂದ ತಕ್ಷಣ ಅದಷ್ಟೇ ಕುಟುಂಬ ನಾವು ದೊಡ್ಡವ ಅಂತ ಹೇಳುವಂಥ ಸಂಪ್ರದಾಯ ನಮ್ಮಲ್ಲಿ ಅದ. ಇವರೆಲ್ಲರೂ ಮೂಲ ಕುರುಬರೇ.
ಹ್ಞೂ
ಆಮೇಲೆ ಇನ್ನೊಬ್ರು ಯಾರು ಬರ್ತಾರೆ ಇಲ್ಲಿ?
ಅಲ್ಲಿ ಅಲ್ಲಿ ಅಂಬಿಗರ ಸಮಾಜದವ್ರು ಅದಾರ.
ಅಂಬಿಗರಂತೂ ಅವಾಗಿನಿಂದ ಇಲ್ಲಿ ಎಲ್ಲರೂ ಹಳ್ಳ ಗಿಳ್ಳ ಮತ್ತು ಏನಾರು ಇತ್ತಪ್ಪ ಅಂದ್ರೆ ಅವ್ರು ಅಂಬಿಗರ ಅಲ್ಲಿ ಇರ್ತಾರೆ. ಕೆರೆ ಗಿರೆ ಅಂತ ಹೋಗಿದ್ರೆ ಅಂಬಿಗರ್ ಇದ್ದೆ.
ಎಲ್ಲ ನಮ್ಮೂರಾಗ ಏನು ಹಂಗೇನಿಲ್ರಿ, ಕೆರೆ ಹಳ್ಳಗಳು ಏನಿಲ್ಲ ಈ ಊರಿಗೆ.
ಹಾಂ ಹಾಂ
ಅದ್ರಿಂದ ಹಿಂದಿನ ಪ್ರಕಾರ ಆ ಸಮಾಜನೂ ಜಾಸ್ತಿ ಐತಿ.
ಹಾಂ ಹಾಂ. ನಮ್ಮದೆಲ್ಲ ಇದ್ರ ಪ್ರಕಾರ ಈಗ ಹಿಂದಿನ ಇತಿಹಾಸಗಳನ್ನು ಪ್ರಕಾರ ಏನು ಇತಿಹಾಸದಲ್ಲಿ ವಚನಕಾರರ ಅಂತ ಏನು ಹೇಳ್ತಾರೋ ಆ ವ್ಯಕ್ತಿ ಮಾತ್ರ ಇದೇ ಊರಿನವ ಅಂಥೇಳಿ ಎಲ್ಲರೂ ದಾಖಲೆ ಕೊಡ್ತಾರೆ.
ಹ್ಞೂ
ಗೋಲಿಗೇರಿ ಬೇರೆ, ಗೊಲ್ಲಾಳ ಹುಟ್ಟಿದ್ದು ಡವಳಾರ, ಇದೆಲ್ಲನೂ ಒಪ್ಕೋತಾರೆ ಇದು.
ಹಾಂ
ಆದರೆ ಈ ವ್ಯಕ್ತಿ ಏನಂತ ನಮಗೀಗ ಗೊಲ್ಲಾಳ ಅಂದ್ರೆ ಗೊರ್ಲ ಅನ್ನೋ ಪದದಿಂದ ಗೊಲ್ಲರು ಅಂದ್ರೆ ಕುರುಬರು.
ಹ್ಞೂ
ಇದು ಕುರುಬರು ಅಂತ ಅಲ್ಲೇ ಹೆಸರದ.
ಹ್ಞೂ
ಗೊಲ್ಲಾಳೇಶ್ವರ ಅನ್ನೋದು ಮತ್ತೆ ಬೇರೆ, ಅದು ಗೊರ್ಲರು ಅಂತೇಳಿ ಇಡೀ ಊರಲ್ಲಿ ಇರೋದಪ್ಪ ಅಂದ್ರೆ ಕುರುಬರಿದ್ರು.
ಹ್ಞೂ
ಈಗ ಏನಪ್ಪ ಅಂದ್ರೆ ತಮ್ಮ ಇದ್ರ ಪ್ರಕಾರ ನಾವು ದೊಡ್ಡವರು ನಾವು ದೊಡ್ಡವರು ಅಂತೇಳಿ ಬೇರೆ ಆಗಿದೆ. ಇದನ್ನು ಮಾತ್ರ ನಾವು ಇದನ್ನು ಮಾಡ್ತೇವೆ. ನೀವು ಇದಕ್ಕೆ ಸಹಕಾರ ಕೊಟ್ರಿ. ಈಗ ಇದ್ದದ್ದನ್ನು ನಮ್ಗೆ ಹೇಳಿದ್ರಿ. ನಾನು ಭಾಳಷ್ಟು, ಯಾಕಂದ್ರೆ ಇದ್ದದ್ದು ವಿಷಯಗಳನ್ನು ನಾನು ಭಾಳಷ್ಟು ಕೇಳ್ತೀನಿ. ನಾನು ಸುಳ್ಳು ಕತೆಗಳನ್ನು ಕಟ್ಕೊಂಡು ನಾನು ನಂಬುವುದಿಲ್ಲ.
ಹ್ಞೂ
ನಾನು ಯಾವ ಪುರಾಣ ಕತೆಗಳನ್ನು ನಂಬುವುದಿಲ್ಲ. ಇತಿಹಾಸ ಮತ್ತು ನಮ್ಮ ಪ್ರಾಚ್ಯ ವಸ್ತು ಇಲಾಖೆಯವರು ಏನು ಕಂಡಿಡ್ತಾರ ಅದನ್ನು ಮಾತ್ರ ನಾವು ಒಪ್ಕೋತೀವಿ. ಅದಕ್ಕೆ ನೀವು ನಾಗಾವಿ ಅಂತ ಬಂದರೆ ನಾಗಾವಿ ಅಂತಕ್ಕಂಥ ಅದು ಬೌದ್ಧರ ನೆಲೆಯಿಂದ ಬಂದದ್ದು, ಇದನ್ನು ಮಾತ್ರ ನಾವು ಒಪ್ಕೋಬೋದು. ಈಗ ಇದು ಏನೋ ಸಂಗೊಳ್ಳಿ ರಾಯಣ್ಣನ ಭವನ ಮಾಡಿರೇನು?
ಇಲ್ಲ ಸರ್, ಅಂದ್ರೆ ಇದು ಮೊದಲ ಸಮುದಾಯ ಭವನ ಇತ್ತು ಸರ್.
ಹಾಂ ಹಾಂ
ಅದಕ್ಕೆ ಸುತ್ತ ಕಟ್ಕೊಂಡು ಮತ್ತೆ ಇದು ಮಾಡಿದ್ವಿ.
ಹಾಂ
ಈ ವರ್ಷ ಎಲ್ಲ ಈ ದೇವ್ರಿಗೆ ಇವ್ರೆಲ್ಲ ಈ ವರ್ಷ ಹೊಸದಾಗಿ ಮಾಡಿದವ್ರಿ. ಇಲ್ಲಿ ಇರ್ತಕ್ಕಂಥ ದೇವರುಗಳನ್ನ ಮೊದಲು ನಮ್ಮ ಹಿಂದಿನ ಹಿರಿಯರು,
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಮತ್ತೆ ಈಗ 200-300 ವರ್ಷದಿಂದ ಇಲ್ಲಿ ಸುರ್ಪುರದವ್ರಿಗೆ ಆಳ್ಕಿತ್ತು ನಮ್ಮ ಸಗರನಾಡಿನೊಳಗೆ.
ಹಾಂ. ಸಗರ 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 ಸಗರನಾಡು
ಇದು ನಮ್ಮ ಇಂಗ್ರೇಜಿ ಒಳಗಿದ್ದಿಲ್ಲ, ಮೊಘಲಾಯರೊಳಗಿದ್ದಿದ್ದು ನಮ್ಮ ಜಮೀನು.
ಸುರಪುರ ಇತ್ತಿತ್ತಲಾಗಿ ಬಂದಿದ್ದು.
ಹಾಂ
ಸಗರನಾಡು ಸಾವಿರಾರು ವರ್ಷಗಳಿಂದ ಸಗರ 300 ಅಂತ ಬರ್ತದೆ, 300 ಹಳ್ಳಿಯ ಸಗರದು.
ಹ್ಞೂ
ಹಾಂ, ಅದನ್ನು ಹೇಳಬೇಕು. ಈ ಸುರಪುರ ಇತ್ತಿತ್ತಲಾಗಿ ಬಂದ್ರೆ ಇವರು ನಾ ಗೌಡ್ರಿದ್ದಂಗೆ ಒಂದು ನಮೂನಿ ಇದು ಪಾಳೆಗಾರಿಕೆ.
ಹ್ಞೂ ಹಾಂ, ಪಾಳ್ಯಗಾರಿಕೆ.
ಹಾಂ ಹಾಂ
ಅವಾಗಿದ್ದಾಗ ಅವರು ಬಂದು ಇಲ್ಲಿ ನಮ್ಮ ಪೂಜಾರಿಗಳಿಗೆ ಭಾಳ ಸ್ವಲ್ಪ ಟಾರ್ಚರ್ ಕೊಡ್ಲಾಕತ್ರು.
ಹಾಂ ಹಾಂ
ಅಂದ್ರೆ ನೀವು ಪೂಜಾರಿಗಳಾಗಿ ಏನು ಮಾಡ್ತೀರಿ, ನೀವು ಏನು ಹೇಳ್ತೀರಿ, ನೀವು ಇಲ್ಲಿ ಮಾಡ್ಬೇಕಾದ್ರೆ ಎದರ್ನಿಂದ ಮಾಡ್ತೀರಿ, ಈ ದೇವ್ರ ಪೂಜೆ ಯಾಕೆ ಮಾಡ್ತೀರಿ, ಹೀಗೆಲ್ಲ ಬಂದು ನಮ್ಮ ಪೂಜಾರಿಗಳಿಗೆ ಟಾರ್ಚರ್ ಕೊಡ್ಲಾಕತ್ತೆ.
ಹ್ಞೂ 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 ಹ್ಞೂ
ನಮ್ಮ ಪೂಜಾರಿಗಳು ಇಲ್ರಿಪ್ಪ, ನಾವು ಪೂಜೆ ಮಾಡ್ತೀವಿ ಉಣ್ತೀವಿ ಅಂದಾಗ ಅವಾಗ ಅವ ದೊರಿ ಕುದುರೆ ತೊಗೊಂಬಂದತ್ರಿ. ಅವಾಗ ಕುದುರೆ ತೊಗೊಂಬಂದಾಗ ಇಲ್ಲಿ ಏನು ಕೇಳಿರ್ತು, ಕುದುರೆ ಮಗನ ದೇವ್ರು ನೀ ಹೇಳುದೇ ಕರೆ ಆದ್ರ ನಾನು ಕುದುರೆಯ ನಾವು ಸದ್ದ ಗಬ್ಬ ಅದ, ಅದರೊಳಗೆ ಏನು ಅದನ್ನ ಹೆಣ್ಣು ಇತ್ತದ ಗಂಡು ಇತ್ತದ ಅದ್ರ ಗುರ್ತಾ ಹೇಳ ಮಗನ ಅಂದಾಗ ಅವು ಪೂಜಾರಿಗಳಂತ, ಯಪ್ಪ ನಾ ಏನು ಕಾಣ್ತಾ ಅಟ್ ಹೇಳ್ತೀನಿ, ಮತ್ತು ಇಲ್ಲಾರ ನಾ ಎಲ್ಲಿ ಹೇಳಿ ಅಂದಾಗ, ಇಲ್ಲ ಹೇಳಬೇಕು ಮಗನ ಅಂದಾಗ ಅವಾಗ ಕುದುರೆ ಹೊಟ್ಟಿ ಒಳಗೆ ಗಂಡು ಮರಿ ಐತಿ, ಪಂಚಿ ಕಲ್ಯಾಣ ಐತಿ, ಕಾಲು ಹೋಬಾಲ್ ಐತಿ.
ಹ್ಞೂ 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 ಹ್ಞೂ
ಏ ಕರ್ಸ್ರ ಹೋಗತ್ತೆ ಅಂತ ಕರೆಸಿ ಕುದುರೆ ಕೊಯ್ದಾಗ ಅದೇ ಬರಿ ಇತ್ತದ.
ಹ್ಞೂ
ಅದೇ ಮರಿ ಸಲುವಾಗಿ ಅದ ಕುದುರೆಯನ್ನೇ ಇವತ್ತಿನ ದಿವ್ಸ ಇಲ್ಲಿ ಅದು ಮೂರ್ತಿ ಮಾಡ್ಯಾರ. ಮುಂದೆ ಕಟ್ಟೈತಲ್ಲ ಮಾಡಿದಾಗ ಅವಾಗ ಈ ದೇವರಿಗೆ ತನ್ನ ಇದ್ರ ಅಂದ್ರೆ 12 ಕುರಿ ಜಮೀನು ಕೊಟ್ಟಾನೆ.
ಹಾಂ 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 ಹ್ಞೂ ಹಾಂ
ಜಮೀನು ಈ ದೇವ್ರಿಗೆ 12 ಕುರಿ 48 ಎಕರೆ ಜಮೀನು ಕೊಟ್ಟಾನೆ ಈ ದೇವ್ರಿಗೆ.
12 ಕೂರ್ಗಿ. 12 ನಾಲ್ಕಲೆ 48.
ಕೊಟ್ಟಿಂದ ಮುಂದೆ ಇವ ದಿನ ಒಂದು ಬಂದು ಕೇಳವ, ನಾ ಇಲ್ಲಿ ಇರುದು ಬೇಡ ತಿಳ್ಕೊಂಡು ಇಲ್ಲೇ ಪಕ್ಕದಲ್ಲೇ ಕಣ್ಣು ಗುಡ್ಡಾಳ, ಕಣ್ಣು ಗುಡ್ಡಾಳ.
ಕಣ್ಣುಗುಡ್ಡಾಳ. ಹಾಂ,
ಇದು ಆ ಕಡೆ ಇಂಗ್ರೇಜ್ ಒಳಗ
ಅಂಗ್ರೇಜಿ ಅವರ ಕೈಯಾಗಿತ್ತು, ಇದು ಸುರಪುರ ದೊರೆಗಳ ಮಗಲಾಗಿದಾಗಿತ್ತು.
ಇದು ಮಗಲ ಇದ್ರೊಳಗಿತ್ತ ಇದ್ದಾಗ ಇಲ್ಲಿ ಇರುದೇ ಬೇಡ ತಿಳ್ಕೊಂಡು ಈ ದೇವರ ಕುದುರೆ ಮಕ ಎಲ್ಲಾನು ತಗೊಂಡು ಅಲ್ಲಿ ಹೋಗಿ ಗೌಡ್ರ ಮನೆಯೊಳಗೆ ಜಾಗ ಕೇಳಿ ನಮ್ಮ ಪೂಜಾರಿಗಳು ಅಲ್ಲಿ ಅದಾರ. ಇಲ್ಲಿ 2 ಮನೆಯವ್ರು ಅದಾರ, ತಪ್ಪು ನಾವು 5-6 ಮಂದಿ ಅಣ್ಣ ತಪ್ಪು 4 ಮನೆಯವ್ರು ಅಲ್ಲಿ ಅದಾರ.
ಹ್ಞೂ
ಅಲ್ಲಿ ಒಂದ್ ಸ್ವಲ್ಪ ಜನಸಂಖ್ಯೆ ಹೆಚ್ಚು ಐತಿ, ಇಲ್ಲಿ ಕಮ್ಮಿ ಐತಿ. ಎಲ್ಲ ಜಾತ್ರೆ ಎಲ್ಲ ಹಬ್ಬ ದಿವಸ ಮಾಡ್ಬೇಕಾದ್ರೆ ಎಲ್ಲಾನು ಅಲ್ಲೇ ಮಾಡ್ಯಾರ. ಮತ್ತು ಇಲ್ಲಿ ಏನೂ ಇಲ್ಲಾರ್ದಂಗೆ ಬರೀ ಗದಿಗೆ ತೊಳ್ಕೊತ ಕೊಡ್ತೇವೆ. ಈ ವರ್ಷ ಏನಾರ ನಮ್ಮ ಮಂದಿ ಎಲ್ಲ ಮಂದಿ ಕೂಡಿ ಏ ಇಲ್ಲಪ್ಪ ಇದು ಸುಮ್ಮನೆ ಯಾಕೆ ಕುಲ ಯಾಕೆ ಮುರಿದು ನಾವು ಇಟ್ಟು ಮಾಡ್ಸೋನು, ಅದರೊಳಗೆ ದೇವ್ರು ನಮ್ಮದು ಅಲ್ಲಿ ಐತಿ, ಅಲ್ಲಿನೂ ನಮ್ಮ ದೇವ್ರು ಇರಲಿ ಇಲ್ಲಿನೂ ಇರಲಿ, ತಳ ಇಲ್ಲ ಅದ ಇಲ್ಲೇ ಮಾಡೋ ತಿಳ್ಕೊಂಡು ಈ ಸಾರಿ ಇದೆಲ್ಲ ರೆಡಿ ಮಾಡಿ ಮಕ ಕುದುರೆ ಎಲ್ಲ ಮಾಡಿ ಹಬ್ಬಕ್ಕೆ ದೇವ್ರನ್ನ ಇದು ಮಾಡ್ಯಾರ.
ಹ್ಞೂ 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 ಮಾಡಿರಿ. ಹ್ಞೂ, ಇದು ಸ್ಟೋರ್ ರೂಮ್ ಮಾಡಿರಿ ಈಗ ಈಗೆಲ್ಲ.
ಹ್ಞೂ ಸರ್, ಸುಮ್ಮನೆ ಯಾವ ಎಲ್ಲ ಜಾತ್ರೆ ಒಳಗೆ ಹೋದು ಸರ್.
ಹ್ಞೂ ಹ್ಞೂ ಹಾಂ, ಉಳ್ದಿದ್ವಾ?
ಹಾಂ, ಜಾತ್ರೆ ಒಳಗೆ ಹೋದು ಸರ್. ಆಚೆ ಕಡೆ ರೊಟ್ಟಿ ಉಳ್ದವ್ರಿ
ಹಾಂ ಹಾಂ ಹಾಂ, ಹಂಚ್ಬೇಕು.
ಎಲ್ಲ
ಬಣ್ಣ ಹಚ್ಕೊಂಡು ಇರುವಂಥದ್ದು ಇದನ್ನು ಎಂದು ಉಪಯೋಗ ಮಾಡಕ್ಕೆ ಹೋಗ್ಬೇಡ್ರಿ.
ಪ್ಯೂರ್ ಭಂಡಾರ,
ಅಡುಗೆಗೆ ಹಾಕ್ತಿರಲ್ಲ
ಅರಿಶಿಣ ಬೇರನ್ನೇ ಕುಟ್ಟಿರ್ತಕ್ಕಂಥದ್ದು ಭಂಡಾರ.
ಅಲ್ಲ, ನೀವು ಕೊಡ್ಸ್ಬೇಕ. ಈ ಅರ್ಶಿನ ಬೋರ್ ರೆಡಿನೇ ಅದಾವ, ಫ್ಯಾಕ್ಟ್ರಿಗಳು ರೆಡಿನೇ ಇರ್ತಾವ. ಗಡಿಗೆಗೆ ಏನು ಉಪಯೋಗ ಮಾಡ್ತಿರಲ್ಲ ಆ ಅರಿಶಿಣವನ್ನು ನೀವು ಉಪಯೋಗ ಮಾಡಿರಿ. ಇದು ಏನಾಗ್ತದೆ, ಇದ್ರ ಕೆಮಿಕಲ್ ಇರ್ತದೆ, ನಿಮ್ಗೆ ಚರ್ಮ ರೋಗ ಬರ್ತಾವ.
ಹ್ಞೂ ಹ್ಞೂ
ಕಣ್ಣಾಗ ಗಿಣ್ಣಾಗ ಬಿತ್ತಪ್ಪ ಅಂದ್ರೆ ಇದು ರಿಯಾಕ್ಷನ್ ಆಕೈತಿ.
ಹ್ಞೂ
ಆಮೇಲೆ ಇದ್ರ ಮೇಲೆ ಭಕ್ತಿ ಕಡಿಮೆ ಆಕೈತಿ, ಎಲ್ಲಿ ಬೇಕಲ್ಲ ಹೋಗ್ತಾರೆ.
ಹಾಂ, ಹೌದು ಹೌದು ಹೌದು,
ಹಾಲು ಹೆಚ್ಚಾದ್ರೆ ತೊಳ್ಕೊಂಡ್ರಂತ, ಹೌದಾ?
ಮುಗುಳಿ ತಗೋತಾರೆ.
ಹಂಗೆ ಆಗ್ಬಾರ್ದು.
ಹಾಂ,
ಇದಕ್ಕೊಂದು ಒಂದು ಇತಿಮಿತಿ ಇಟ್ಟು
ಇದು 100 ರೂಪಾಯಿ ಕೊಟ್ಟರೆ 2 kg ಬರ್ತೈತಿ, 100 ರೂಪಾಯಿ ಕೊಟ್ಟರೆ 250 ಗ್ರಾಮ್ ಬರ್ತೈತಿ.
ಅದೇ ಹೇಳ್ತೀನಿ ನಾನು.
ಹಾಂ, ಅದಕ್ಕೆ ಬೆಲೆ ಜಾಸ್ತಿ ಇರ್ತೈತಿ.
ಬೆಲೆ ಅದು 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 ಶುದ್ಧ. ಹಾಂ, ಅದು ಒಂದು ನೀವು ಮೊದಲು ಜೀವನದೊಳಗೆ ಅದನ್ನು ಕಲ್ಕೊಡ್ರಿ.
ಆಯ್ತು. ಹ್ಞೂ
ನಾವು ಕುರುಬರು ಸುಧಾರಣೆ ಮಾಡೋದು ಏನಂದ್ರೆ ಇಲ್ಲಿಂದ.
ಹಾಂ,
ಇದು ಮಣ್ಣಿನ ಹಳದಿ ಮಣ್ಣಿಗೆ ಬಣ್ಣ ಹಚ್ಕೊಂಡು ಕೆಮಿಕಲ್ ಹಾಕೊಳ್ಳೋದನ್ನು ಬಂದ್ ಮಾಡಿರಿ.
ಆಯ್ತು.